ARADYAM channel ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ನವರಾತ್ರಿಯ 8ನೇ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಪೂಜೆ ಮಾಡ್ತಾ ಇರೋ ದೇವಿ ಬಂದು ಮಹಾಗೌರಿ. ಸೊ ಈ ಗೌರಿಗೆ ನಾವು ಹಾಕೊಬೇಕಾಗಿರುವಂತ ಬಣ್ಣ ಬಂದು ಗುಲಾಬಿ ಬಣ್ಣ. ಹಾಗೆ ದೇವಿ ಬಿಳಿ ವಸ್ತ್ರದಲ್ಲಿ ಇವತ್ತಿನ ದಿವಸ ಇರ್ತಾರೆ. ನವರಾತ್ರಿಯ ಅಷ್ಟಮಿಯ ದಿನ ಮಹಾಗೌರಿನ ನಾವು ಪೂಜೆ ಮಾಡ್ತೀವಿ. ಈ ತಾಯಿನ ಪೂಜೆ ಮಾಡೋದ್ರಿಂದ ನಮಗೆ ರಾಹುದೋಷ ಏನಾದ್ರೂ ಇತ್ತು ಅಂದ್ರೆ ರಾಹುದೋಷ ಪರಿಹಾರ ಆಗತ್ತೆ. ಹಾಗೆ ನಾವೇನಾದ್ರೂ ತಿಳಿದು ತಿಳಿದಿರ ಮಾಡಿರಂತ ಪಾಪ ಕಾರ್ಯಗಳು ಕೂಡ ನಮ್ಗೆ ಒಂದು ಶಮನ ಆಗ್ತಾ ಹೋಗ್ತಾ ಇರುತ್ತೆ. ಹಾಗೆ ಈ ದೇವಿಗೆ ನಾವು ಪೂಜೆ ಮಾಡ್ಬೇಕಾದ್ರೆ 9 ಮುತ್ತೈದೆಯರು ಅಂದ್ರೆ ಕನ್ಯಾ ಮುತ್ತೈದೆಯರನ್ನ ಕರೆದು ನಾವು ಪೂಜೆ ಮಾಡ್ಬೇಕಾಗ್ ಬರುತ್ತೆ. ಅದರಿಂದ ಖಂಡಿತವಾಗ್ಲೂ ಗೌರಿ ಸಂತೃಪ್ತಳಾಗ್ತಾಳೆ. ಈ ದೇವಿಗೆ ನಾವು ನೈವೇದ್ಯ ಮಾಡ್ಬೇಕಾಗಿರೋದು ತೆಂಗಿನಕಾಯಿಯಿಂದ ಮಾಡಿರುವಂತ ಸಿಹಿ ಪದಾರ್ಥನ ನೈವೇದ್ಯ ಮಾಡ್ಬೋದು, ಅಥವಾ ಡ್ರೈ ಫ್ರೂಟ್ಸ್ ಕೂಡ ದೇವಿಗೆ ಇಟ್ಟು ನಾವು ನೈವೇದ್ಯ ಮಾಡ್ಬೋದು. ಇದೆಲ್ಲ ಮಾಡೋದ್ರಿಂದ ನಾನು ಆಗ್ಲೇ ಹೇಳ್ದಂಗೆ ನಿಮ್ಮ ಪಾಪ ಕಾರ್ಯಗಳು ಶಮನ ಆಗತ್ತೆ, ಹಾಗೆ ರಾಹು ದೋಷ ಪರಿಹಾರ ಆಗತ್ತೆ. ಇದರಿಂದ ನಮ್ಗೆ ಮನ್ಸಿಗೆ ನೆಮ್ಮದಿ, ಶಾಂತಿ ಮತ್ತು ನಾವು ಮಾಡ್ತಿರೋ ಕೆಲಸಗಳಲ್ಲಿ ಅಭಿವೃದ್ಧಿ ಕೂಡ ಸಿಗತ್ತೆ. ಹಾಗೆ ಇವತ್ತಿನ ದಿವಸ ಒಂದು ಸರಸ್ವತಿ ಪೂಜೆ ಕೂಡ ನಾವು ಮಾಡ್ತಾ ಇದೀವಿ. ಇವತ್ತಿನ ದಿವಸ ನೀವು ಪಠಿಸ್ಬೇಕಾಗಿರುವಂತ ಮಂತ್ರ ಓಂ ಐಂ ಸರಸ್ವತಿಯೈ ನಮಃ. ಯಾಕುಂದೆಂದು ತುಷಾರ ಹಾರದವಳ ಯಾ ಶುಭ್ರ ವಸ್ತ್ರಾನ್ವಿತ ಯಾ ವೀಣ ವರದಂಡ ಮಂಡಿತಕರ ಅನ್ನುವಂತ ಮಂತ್ರನ ನೀವು ಇವತ್ತಿನ ದಿವಸ ಓದ್ಕೊಬೇಕಾಗತ್ತೆ. ಇದರಿಂದ ಎಲ್ಲಾ ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯೆ ಮೇಲೆ ಶ್ರದ್ಧೆ, ಭಕ್ತಿ ಎಲ್ಲಾನು ಬರ್ಲಿ ಅಂತ ನಾನು ಈ ದೇವಿನಲ್ಲಿ ಕೇಳ್ಕೊಂತ, ನೀವ್ ಅನ್ಕೊಂಡಿರುವಂತ ಏನೆಲ್ಲ ಆಗ್ಬೇಕು ನಿಮ್ ಜೀವನದಲ್ಲಿ ಅನ್ಕೊಂಡಿದ್ದೀರಾ ಅದೆಲ್ಲಾನು ಕೂಡ ಸಾಧನೆ ಮಾಡ್ಕೊಡಿ. ಕಲಾವಿದ್ರಿಗೂ ಕೂಡ ಒಂದು ಒಳ್ಳೆ ಯಶಸ್ಸು, ಕೀರ್ತಿ, ಧೈರ್ಯ ಬರ್ಲಿ. ಅವ್ರು ಮಾಡ್ತಿರೋ ಕೆಲಸದಲ್ಲಿ ಅವ್ರಿಗೆ ಎಲ್ಲಾನು ಕೂಡ ಅವ್ರು ಅನ್ಕೊಂಡಿದ್ದೆಲ್ಲ ನೆನಪಿಗೆ ಬಂದು ಅವ್ರಿಗೊಂದು ಸಾಧನೆ ಮಾಡ್ಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊಂತ ಈ ಕಾರ್ಯಕ್ರಮನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.